ಆನಂದ್ ಸೂರ್ಯ ಪಿಳಿ ಪಿಳಿ ಕಣ್ಣು ಬಿಟ್ಕೊಂಡು ಆನಂದ್ ಸೂರ್ಯ ಮನೆ ಕಂಡೈತೆ ಆಗ್ಲೇನೆ. ಬೆಳ್ಳಿ ಕಂಡು ಚಿನ್ನಮ್ಮ ಮನೆ ಮನೆ ಕಂಡಿದ್ದಾಳೆ.
ಉಪ್ಪಿಟ್ಟು ತಿಂತು,
ಉಪ್ಪಿಟ್ಟು ತಿಂತು, ಹಾಲು ಕುಡೀತು. ಸರಿ, ಅಜ್ಜಿ ಕೇಸರಿ ಬಾತು ಉಪ್ಪಿಟ್ಟು ಮಾಡೈತಿ ಇವತ್ತು ಹೊಸ ವರ್ಷ ಅಂತನ ಸ್ವೀಟ್ ಮಾಡೈತೆ. ಉಪ್ಪಿಟ್ಟು ಕೇಸರಿ ಬಾತು ಮಾಡೈತೆ.
ಜಿಗ್ಗಿ ಒಯ್ಕಂತು.
ಸರಿ, ಉಪ್ಪಿಟ್ಟು ತಿಂತು, ಸ್ನಾನ ಮಾಡ್ತು, ಚಿನ್ನ ಬಟ್ಟೆ ಹಾಕ್ಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ಅವ್ರ ಅಪ್ಪ ಅಮ್ಮ ಇಬ್ಬರು ಸ್ನಾನ ಮಾಡಿಸಿ ಪೌಡ್ರ್ ಹಾಕಿ ಬಟ್ಟಿಕ್ಕಿ ಎಲ್ಲ ರೆಡಿ ಮಾಡಿ ಮನಗ್ಸಿದ್ದಾರೆ ತೊಟ್ಲಾಕಿ ಆಗ್ಲೇನೆ ಆನಂದ್ ಸೂರ್ಯನ್ಗೆ. ಬೆಳ್ಳಿಕ್ಕಂಡು ಪಿಳಿ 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 ಕಣ್ಣು ಬಿಟ್ಕೊಂಡು ತೆಗಿ ಬೆಳ್ಳ ಆನಂದ್ ಸೂರ್ಯ ನಿದ್ದೆ ಬಂದೈತೆ, ಅದಕ್ಕೆ ತೊಟ್ಲಕ್ಕೆ ಮನಗ್ಸಿದೀವಿ ನಮ್ಮ ಆನಂದ್ ಸೂರ್ಯನ್ಗೆ. ಹೊಸ ವರ್ಷಕ್ಕೆ ಇವತ್ತು ಇನ್ನು ನಾಲ್ಕನೇ ತಾರೀಕು ಬಂದರೆ ನಮ್ಮ ಸ ಆನಂದ್ ಸೂರ್ಯನ್ಗೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ, ಎರಡನೇ ವರ್ಷಕ್ಕೆ ಬೀಳುತ್ತೆ. ಇಪ್ಪತ್ನಾ ಒಂದು ವರ್ಷ ತುಂಬಿ ಎರಡು ವರ್ಷಕ್ಕೆ ಬೀಳುತ್ತೆ ನಮ್ಮ ಆನಂದ್ ಸೂರ್ಯನ್ಗೆ. ಜನವರಿ ನಾಲ್ಕನೇ ತಾರೀಕು ನಮ್ಮ ಸ ಆನಂದ್ ಸೂರ್ಯನ್ಗೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ ಆನಂದ್ ಸೂರ್ಯನ್ಗೆ. ಮನೆ ಕಂಡೈತೆ, ಅಜ್ಜಿ ತೂಗ್ತಾ ಐತೆ, ತೊಟ್ಲಕ್ಕೆ ಹಾಕ್ಬಿಟ್ಟು ಪುಸ್ಸಜ್ಜಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲ ಸ್ನೇಹಿತರು, ಫ್ರೆಂಡ್ಸು, ಯೂಟ್ಯೂಬು ಯಾರ್ಯಾರು ನೋಡ್ತಾ ಇದ್ದೀರಾ, ಯಾರ್ಯಾರು ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಹ್ಯಾಪ್ಪಿ ನೀವ್ ಇಯರ್, ಹೊಸ ವರ್ಷದ ಶುಭಾಶಯಗಳು. ನಮ್ಮ ಆನಂದ್ ಸೂರ್ಯನ ಪರವಾಗಿ ನಾವೇ ಹೇಳ್ತಾ ಇದ್ದೀವಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ದೀವಿ ನಮ್ಮ ಮನೆಯಲ್ಲಿ, ಸ್ವೀಟು. ಬನ್ನಿರಿ ಎಲ್ಲರೂ ನಮ್ಮ ಮನೆಗೆ.
ನಿಮಗೂ ಕೊಡ್ತೀವಿ. Friends, good morning. ಹೊಸ ವರ್ಷಕ್ಕೆ ನಾನು wish you happy new year ಅಂತ ಹಾಕಿದ್ದೀನಿ. ಇಲ್ಲಿ ಇನ್ಶಿಲ್ ಹಾಕಿದ್ದೀನಿ. ಸಿ ಆರ್ ಸಿ ಅಂತ ಅಂದರೆ, ಸಿ ಆರ್ ಸಿ ಅಂದರೆ ನಾನು, ಸಿ ಎಸ್ ಸಿ ಅಂದರೆ ನಮ್ಮ ಗುಂಡ. ಸೊ ರಂಗೋಲಿ ಹಾಕಿದ್ದೀನಿ. ಬಾಗಿಲೆಲ್ಲ ತೊಳೆದ್ಬಿಟ್ಟು
ಕೇಸರಿ ಬಾತ್ ಮಾಡಿದ್ದೀವಿ. ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಹುರಿದು ಚಿರೋಟಿ ರವೆ ಹಾಕ್ಬಿಟ್ಟು ತುಪ್ಪ ಹಾಕ್ಬಿಟ್ಟು ಕೇಸರಿ ಬಾತ್ ರೆಡಿಯಾಗಿದೆ ಹೊಸ ವರ್ಷಕ್ಕೆ ಅಂತ. ಅದೇ ರೀತಿ ಉಪ್ಪಿಟ್ಟು, ಗೋಧಿ ರವೆ ಉಪ್ಪಿಟ್ಟು ರೆಡಿಯಾಗಿದೆ ಹೊಸ ವರ್ಷಕ್ಕೆ ಅಂತ ಸ್ವೀಟ್ ಮಾಡಿದ್ದೀವಿ.
ಹೊಸ ವರ್ಷ ಇಪ್ಪ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಬನ್ನಿ. ಕೇಸರಿಬಾತ್ ಉಪ್ಪಿಟ್ಟು ರೆಡಿಯಾಗಿದೆ. ಉಪ್ಪಿಟ್ಟು, ಗೋಧಿ ರವೆ ಉಪ್ಪಿಟ್ಟು, ಕೇಸರಿಬಾತ್ ರೆಡಿಯಾಗಿದೆ. ಬನ್ನಿ ನಮ್ಮನೆಗೆ.
ಎಲ್ಲ ಹ್ಯಾಪಿ ನ್ಯೂ ಇಯರ್ ಅಂತ ಅಂದ್ಬಿಟ್ಟು ರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲರೂ ಪಟಾಕಿ ಹೊಡಿತಾಯಿದ್ರು. ನಮಗೆ ಆಗಲೇ ಗುಂಡನ್ನ ತೂಗಿ ತೂಗಿ ಸಾಕಾಗಿ ಅವನಿಗೆಲ್ಲ ನೋಡ್ಕೊಂಡು ಸಾಕಾಗಿತ್ತು. ಹಾಗೆ ನಿದ್ದೆ ಬರ್ತಾಯಿತ್ತು. ಹಂಗೆ ಪಟಾಕಿ ಸೌಂಡಿಗೆ ಎಚ್ಚರ ಆಗೋದು, ತಿರ್ಗಾ ನಿದ್ದೆ ಬರೋದು, ಹಿಂಗೆ ಆಗ್ತಾಯಿತ್ತು. ಸೊ ಎಲ್ಲ ಹ್ಯಾಪಿ ನ್ಯೂ ಇಯರ್ ಮಾಡಿಕೊಂಡು ಫುಲ್ಲು ಕೇಕ್ ಅಂತೆ ಅದಂತೆ ಇದಂತೆ ಏನೇನೋ ತಿನ್ಕೊಂಡು ಎಲ್ಲ ಹ್ಯಾಪಿ ನ್ಯೂ ಇಯರ್ ಮಾಡ್ತಾಯಿರ್ತಾರೆ. ನಾವು ಅದೇ ಉಪ್ಪಿಟ್ಟು ಕೇಸರಿ ಬಾತು ನಮ್ಮಮ್ಮ ಮಾಡಿದ್ದು ತಿಂದು ಹ್ಯಾಪಿ ನ್ಯೂ ಇಯರ್ ಮಾಡ್ತಾಯಿದ್ದೀವಿ. ಹೊರಗಡೆ ಬೇಕ್ರಿ ಐಟಮ್ ಎಲ್ಲ ನಾವು ತಿನ್ನೋದಿಲ್ಲ, ನಮ್ಮ ಗುಂಡಿಗೂ ಕೊಡೋದಿಲ್ಲ. ನಾವು ತಂದರೆ ತಿಂತಾಯಿದ್ರೆ ಅವನು ತಿಂತಾನೆ, ಮತ್ತು ಅವನಿಗೇನಾರ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಯಾಕೆ ಬೇಕು ಅಂತ ನಾವು ಅದೆಲ್ಲ ತರಲ್ಲ. ನಾವೆಲ್ಲ ಕೇಕೆಲ್ಲ ತರೋದೇ ಇಲ್ಲ. ಇವಾಗ ಸಿಂಪಲ್ಲಾಗಿ ಸುಮ್ಮನೆ ಹ್ಯಾಪಿ ನ್ಯೂ ಇಯರ್ ಅಂದರೆ ಇನ್ನೇನು ಒಂದು ವರ್ಷ ಹೋಯ್ತು, ಇನ್ನೊಂದು ವರ್ಷ ಬಂತು ಅಷ್ಟೆ. ಮೊದಲಷ್ಟೆಲ್ಲ ಇವಾಗೇನು ಕ್ರೇಜ್ ಏನೂ ಇಲ್ಲ ಹ್ಯಾಪಿ ನ್ಯೂ ಇಯರ್ ಅಂತ ಅಂದರೆ. ಮೊದಲೆಲ್ಲ ಸೊ ತುಂಬ ಕ್ರೇಜ್ ಇರ್ತಾಯಿತ್ತು, ಇವಾಗ ಅಷ್ಟೊಂದು ಏನು ಕ್ರೇಜ್ ಇಲ್ಲ. ಇವಾಗ ಗುಂಡನ್ನು ನೋಡ್ಕೊಳೋದೇ ಕ್ರೇಜು. ಗುಂಡನ್ನು ಆಟ ಆಡ್ಸೋದು, ಅವನು ಹತ್ರೆ ಅವನಿಗೆ ಸಮಾಧಾನ ಮಾಡೋದು, ಅದೇ ನಮ್ಮ ಹ್ಯಾಪಿ ನ್ಯೂ ಇಯರು. ಸೊ ನೀವೆಲ್ಲ ಯಾವ ರೀತಿ ಹ್ಯಾಪಿ ನ್ಯೂ ಇಯರ್ ಮಾಡ್ತಿದ್ದೀರಾ? ಎಲ್ಲರೂ ಅವರವರ ಬಜೆಟ್ ತಕ್ಕಂತೆ ಮತ್ತು ಅವ್ರು ಏನೇನು ಅಂದ್ಕೊಂಡಿರ್ತಾರೆ ಅದಕ್ಕೆ ತಕ್ಕಂತೆ ಹ್ಯಾಪಿ ನ್ಯೂ ಇಯರ್ ಮಾಡ್ತಾಯಿರ್ತಾರೆ. ಅವ್ರ ವಿಶ್ ಏನಿರುತ್ತೆ, ಅವ್ರ ಡ್ರೀಮ್ಸ್ ಏನಿರ್ತೈತೆ, ಆ ಥರ ಸೆಲೆಬ್ರೇಟ್ ಮಾಡ್ತಾಯಿರ್ತಾರೆ ಎಲ್ರೂ. ಸೊ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಹ್ಯಾಪಿ ನ್ಯೂ ಇಯರ್ ಅಂದರೆ ಇವಾಗ ಹೊಸ ವರ್ಷ ಆಚರಣೆ ಮಾಡ್ತಾರಲ್ವ, ಉಗಾದಿ ಹಬ್ಬದ ದಿವಸ ಹೊಸ ವರ್ಷ ಆಚರಣೆ ಮಾಡ್ತಾರೆ ನೋಡಿರಿ, ಅದು ರಿಯಲ್ ಹ್ಯಾಪಿ ನ್ಯೂ ಇಯರ್ ಅಂದರೆ ನಮ್ಮ ಇಂಡಿಯನ್ಸಿಗೆ, ನಮ್ಮ ಕರ್ನಾಟಕದವರಿಗೆ ರಿಯಲ್ ಹ್ಯಾಪಿ ನ್ಯೂ ಇಯರ್ ಅಂತ ಅಂದರೆ ಉಗಾದಿ ಹಬ್ಬದಲ್ಲಿ ಅವಾಗೆಲ್ಲ ಮಾವು ಬೇವು ಎಲ್ಲ ಚಿಗುರಿರುತ್ತಲ್ವ, ಆವಾಗ ಒಂದು ಪರಿಸರನೇ ಹೇಳ್ತಾ ಇರ್ತದೆ ನಮಗೆ ಹ್ಯಾಪಿ ನ್ಯೂ ಇಯರ್ ಅಂತ ಅಂದ್ಬಿಟ್ಟು. ಅದು ರಿಯಲ್ ಹ್ಯಾಪಿ ನ್ಯೂ ಇಯರು. ನೋಡಿದ್ರೇ ಖುಷಿ ಆನಂದ ಆಗ್ತದೆ, ಆ ಥರ ಇರಬೇಕು ಹ್ಯಾಪಿ ನ್ಯೂ ಇಯರ್ ಅಂದರೆ. ಸೊ ಇದು ವೆಸ್ಟರ್ನರ್ಸಿಗೆ ಹ್ಯಾಪಿ ನ್ಯೂ ಇಯರ್. ಇವಾಗ ನಾವು ಸೆಲೆಬ್ರೇಟ್ ಮಾಡ್ತಿರೋದು ಏನು ಅಂದರೆ ಅದು ಅವ್ರಿ ಅವರಿಗೆ ಅವ್ರ ಕ್ಲೈಮೇಟ್ ಚೇಂಜ್ ಆದಾಗ ಅವರು ಹ್ಯಾಪಿ ನ್ಯೂ ಇಯರ್ ಮಾಡ್ತಾರೆ. Because cold ಜಾಸ್ತಿ ಇರ್ತದೆ ಆ ಒಂದು ಡಿಸೆಂಬರ್ ತಿಂಗಳಲ್ಲಿ, ಟ್ವೆಂಟಿ ಫಿಫ್ತ್ ಆಗಿರ್ಬೋದು, ಕ್ರಿಸ್ಮಸ್ ಆಗಿರ್ಬೋದು, ಮತ್ತು ಹ್ಯಾಪ್ಪಿ ನೀವ್ ಇಯರ್ ದಿನವೂ ಅಷ್ಟೆ. ಸೊ ಅವ್ರ ವಾತಾವರಣ ಚೇಂಜ್ ಆಯಿತು ಅಂತ ಅವರೇನೋ ಸೆಲೆಬ್ರೇಟ್ ಮಾಡಿಕೊಂಡು ಅವರೇನೋ ಎಂಜಾಯ್ ಮಾಡಿದ್ರೆ, ನಮ್ಮ ನಮಗೇನು ನಮಗೇನು ಚೇಂಜ್ ಆಗಿಲ್ಲ. ನಾವು ಸುಮ್ಮ ಸುಮ್ಮನೆ ಹ್ಯಾಪ್ಪಿ ನೀವ್ ಇಯರ್ ಮಾಡ್ತೀವಿ. ಅವ್ರಿಗೆ ಅವ್ರಿಗೆ ನೋಡಿ ನಾವು ಅವ್ರ ಥರನೇ ಕುಣಿಯೋದಷ್ಟೇ. ಸೊ ಅದೆಲ್ಲ ರಿಯಲ್ ಹ್ಯಾಪ್ಪಿ ನೀವ್ ಇಯರ್ ಅಂದರೆ ಯುಗಾದಿ ಯುಗಾದಿ ಫೆಸ್ಟಿವಲ್ ಮಾಡ್ತೀವಲ್ಲ, ಅದು ರಿಯಲ್ ಹ್ಯಾಪ್ಪಿ ನೀವ್ ಇಯರ್. ಅವಾಗೆಲ್ಲ ಹೊಂಗೆ, ಮಾವು, ಬೇವು ಎಲ್ಲ ಚಿಗುರಿ ಇರ್ತದಲ್ಲ, ಎಲ್ಲ ಪರಿಸರ ಎಲ್ಲ ಫ್ಲವರ್ಸ್ ಎಲ್ಲ ಎಷ್ಟೊಂದು ಬ್ಲಾಸಮ್ ಆಗ್ತಾ ಇರುತ್ತಲ್ಲ, ಅದು ರಿಯಲ್ ಹ್ಯಾಪ್ಪಿ ನೀವ್ ಇಯರ್ ಅಂತ ಅಂದರೆ. ಸೊ ಆದರೂ ಇವಾಗೆಲ್ಲರೂ ಕಾಲಕ್ಕೆ ತಕ್ಕಂತೆ ಹೋಗ್ಬೇಕಲ್ಲ, ಎಲ್ಲರೂ ಹೆಂಗೆ ಹೆಂಗೆ ಹ್ಯಾಪ್ಪಿ ನೀವ್ ಇಯರ್ ಮಾಡ್ತಾರೋ ಅದೇ ಥರ ನಾವು ಸೆಲೆಬ್ರೇಟ್ ಮಾಡಬೇಕಾಗತ್ತೆ. ಸೊ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಸೂಪರ್ thanks ಮಾಡಿ. ನಮ್ಮ ಚಾನಲ್ಗೆ ಯಾರು ಸೂಪರ್ ಥ್ಯಾಂಕ್ಸೇ ಮಾಡಿಲ್ಲ. ನಿಮ್ಮ ಯೂಟ್ಯೂಬಲ್ಲಿ ಇಲ್ಲಿ ಡೌನಲ್ಲಿ ಕೊಟ್ಟಿರ್ತಾರೆ ಸೂಪರ್ thanks ಅಂತ ಅಂದ್ಬಿಟ್ಟು. ಸೂಪರ್ thanks ಮಾಡಿದರೆ ನಮಗೆ ಪಾಯಿಂಟ್ಸ್ ಗೈನ್ ಆಗುತ್ತೆ. ಸೊ ಸೂಪರ್ thanks ಮಾಡಿ, ಸಪೋರ್ಟ್ ಮಾಡಿ. Thank you, bye bye.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.